ನಮಸ್ಕಾರ, ನಾನು ನಿಮ್ಮ ಗೀತಾ ಮಾತಾಡ್ತಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. Bhare Gelathi Tvಗೆ ಸ್ವಾಗತ ಕೋರುತ್ತಿದ್ದೀನಿ. ಇವತ್ತೊಂದು ರೆಸಿಪಿ ಮಾಡ್ಬೇಕಂತೀನಿ. ಅದೇನಂದರೆ mutton biryani. Mutton biryani ಯಾವ ರೀತಿ ಮಾಡ್ಕೊಂಬರೋದನ್ನ ನೋಡ್ಕೊಂಬರಂಬರ್ರಿ.
Kick.
ಈಗ mutton biryani ಮಾಡೋಕ್ಕೆ ಏನೆಲ್ಲ ಪದಾರ್ಥಗಳು ಬೇಕಂತ ನೋಡ್ಕೊಂಬರೋಣ. ಇಲ್ಲಿ ಮೊದಲಿಗೆ ನಾನು ಅರ್ಧ kg mutton ತೊಗೊಂಡಿದ್ದೀನಿ. ಇದು ಬಾಸುಮತಿ ರೈಸು, ಅಕ್ಕಿ, ಎಣ್ಣೆ, ನಿಂಬೆಹಣ್ಣು, ಈರುಳ್ಳಿ 4 ತೊಗೊಂಡಿದ್ದೀನಿ, ಟೊಮೆಟೊನ 2 ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಒಂದು 3 ತೊಗೊಂಡಿದ್ದೀನಿ, ಕೊತ್ತಂಬರಿ, ಪಲ್ಕ ಸೊಪ್ಪು, ಪುದೀನ, ಮೆಂತೆ, ಖಾರದ ಪುಡಿ, ಇದು ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಕೊತ್ತಂಬರಿ ಕಾಳನ್ನ ಹಾಕಿ ಪುಡಿ ಮಾಡಿಟ್ಕೊಂಡಿರೋದು, ಉಪ್ಪು, ಮೊಸರು, ಕೊತ್ತಂಬರಿ, ಪುದೀನ, ಪಲಾವ್ ಎಲೆ, ಕಸ್ತೂರಿ ಮೇಥಿ ಐತಿ ಇದ್ರಾಗ, ಬೆಳ್ಳುಳ್ಳಿ, ಶುಂಠಿ, ಅರಿಶಿನ. ಇವಾಗ ಯಾವ ಥರ ಮಾಡೋದನ್ನ ನೋಡ್ಕೊಂಬರೋಣ. ನಾನು ಮೊದಲಿಗೆ ಈಗ ಈ ಥರ ಕುಟ್ಟಿ ಮಾಡ್ತಾ ಇರೋದು ನಾವು biryani. ಮೊದಲಿಗೆ ಶುಂಠಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಪುದೀನ ಹಾಕ್ತಾಯಿದ್ದೀನಿ. ಈಗ ಇದು ನೆಕ್ಸ್ಟ್ ಇವೆಲ್ಲನೂ ಪುಡಿ ಮಾಡೋಣ ಇವಾಗ ನುಣ್ಣಗೆ. ಇವಾಗ ಒಗ್ಗರಣೆ ಹಾಕೋಣ. ಇವಾಗ ಮೊದಲಿಗೆ ಇಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ಇವಾಗ ನಾ ಇಲ್ಲಿ ಅರ್ಧ kg ಅಕ್ಕಿಗೆ ಮಾಡ್ತಾ ಇರೋದು ನಾನು. ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕೋಣ. ಇವಾಗ ಎಣ್ಣೆ ಕಾದೈತೆ, ಪಲಾವ್ ಎಲೆ ಹಾಕ್ತೀನಿ ಇವಾಗ. ನೆಕ್ಸ್ಟು ಕಸ್ತೂರಿ ಮೇಥಿ ಹಾಕ್ತಿದ್ದೀನಿ. ಅದೆಲ್ಲ ಸ್ವಲ್ಪ ಎಣ್ಣೆ ಇದಾದ್ಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಇವಾಗ ನೀರುಳ್ಳಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗೈತೆ. ಇವಾಗ ಎಲ್ಲ ಸೊಪ್ಪು ಹಾಕ್ತಿದ್ದೀನಿ, ತೊಳ್ಕೊಂಡು ಇಟ್ಕೊಂಡಿದ್ದೆ. ಮೊದಲು ಪುದೀನ ಹಾಕ್ತಾಯಿದ್ದೀನಿ, ಕೊತ್ತಂಬರಿ, ಮೆಂತ್ಯ ಸೊಪ್ಪು, ಪಾಲಕ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಕಿ ಈಗ ಎಣ್ಣೆಲೆಲ್ಲ ಚೆನ್ನಾಗಿ ಬಾಡಿಸ್ಕೊಳೋಣ. ಸೊಪ್ಪೆಲ್ಲ ಸ್ವಲ್ಪ ಎಣ್ಣೆಲ್ಲೇ ಚೆನ್ನಾಗಿ ಮೆತ್ತಗಾಗ್ಲಿ ಈಗ ಅದು. ಇವಾಗ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಈಗ ಅದನ್ನ ಹಾಕ್ತಾ ಇದ್ದೀನಿ. ಇಷ್ಟು ಪೇಸ್ಟ್ ಮಾಡ್ಕೊಂಡಿದ್ರೆ ಸಾಕು. ಈಗ ಇದನ್ನ ಹಾಕ್ತಾ ಇದ್ದೀನಿ. ಹಾಕಿ ಅದನ್ನು ಸ್ವಲ್ಪ ಎಣ್ಣೆಲೆಲ್ಲ ಚೆನ್ನಾಗಿ ಬಾಡಿಸ್ಕೊಬೇಕು. ಸೊಪ್ಪು ಅದೇ ಎಲ್ಲ ಮಿಕ್ಸ್ ಆಗಬೇಕು. ಈಗ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಕೊತ್ತಂಬರಿ ಕಾಳು ಹಾಕಿ ಪುಡಿ ಮಾಡ್ಕೊಂಡಿರೋದನ್ನ ಅದನ್ನ ಹಾಕ್ತಾ ಇದ್ದೀನಿ. ಇವಾಗ ಅರ್ಧ ಸ್ಪೂನು, 1 ಸ್ಪೂನ್ ಖಾರದ ಪುಡಿ ಹಾಕ್ತಾ ಇದ್ದೀನಿ, 1.5 ಸ್ಪೂನು, ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಮೊಸರು ತಗೊಂಡಿದ್ವಿ, ಮೊಸರು ಹಾಕ್ತಾ ಇದ್ದೀನಿ, ಒಂದು 3ರಿಂದ 4. ಈಗ ಚೆನ್ನಾಗಿ ಎಲ್ಲ ಇದು ಮಾಡ್ಕೊಳೋಣ ಎಣ್ಣೆಲಿ. ನೆಕ್ಸ್ಟು ನಿಂಬೆಹಣ್ಣು ಹಾಕ್ತಾ ಇದ್ದೀನಿ, ಅರ್ಧ ನಿಂಬೆಹಣ್ಣು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇದೆಲ್ಲ ಹಾಕಿದ್ಮೇಲೆ ಈಗ ಅರ್ಧ ಕೆಜಿ ಮಟನ್ ತಗೊಂಡಿದ್ವಿ, ತೊಳೆದಿಟ್ಕೊಂಡಿರೋದು ಹಾಕ್ತಾ ಇದ್ದೀನಿ. ಈಗ ಚೆನ್ನಾಗೆಲ್ಲ ಈಗೆಲ್ಲ ಮಿಕ್ಸ್ ಮಾಡೋಣ. ಇವಾಗ ಈಗ ಒಂದೆರಡು ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ. ಈಗ ಅದನ್ನು ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಮಟನ್ ಎಲ್ಲ ಇವಾಗ ನಾವು ಹಾಕಿರೋ ಮಸಾಲೆಗೆಲ್ಲ ಇದಾಗಲಿ. ಇವಾಗ ಈಗೆಲ್ಲ ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ಇವಾಗ 2 ಲೋಟ ನೀರು ಹಾಕ್ತಾ ಇದ್ದೀನಿ ಈಗ ಮಟನ್ ಬೇಯೋಕ್ಕೆ. ಈಗ 2 ಲೋಟ ನೀರು ಹಾಕಿ ಈಗ ಕುಕ್ಕರ್ ಮುಚ್ಚುಳ್ಕ ಮುಚ್ಚಾನೆ. ಇವಾಗ ಅದು 2 ವಿಷಲ್ ಕೂಡಲಿ.
ಈ ಕುಕ್ಕರ್ ಬಾಯಿ ಮುಚ್ಚುಕ ತೆಗಿತಿದೀವಿ ನೋಡ್ರಿ. ಈಗ ಹಿಂಗಾಗೈತೆ. ಇವಾಗ ಇದಕ್ಕೆ ಅಕ್ಕಿ ಹಾಕ್ತೀವಿ. ಈಗ ಹಂಗೆ ಬಾಸುಮತಿ ಅಕ್ಕಿ ಹಾಕ್ತಿದೀವಿ. ಇವಾಗ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ ನೀರು ಹಾಕ್ಕೊಂಡು. ನಾವು ಆಗಲೇ 2 ಲೋಟ ನೀರು ಹಾಕಿದ್ವಿ. ಈಗ ಅಕ್ಕಿ ಹಾಕಿದ್ಮೇಲೆ ನೋಡಿಕೊಂಡು ನೀರು ಹಾಕೊಳ್ರಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಉಪ್ಪೇನಾರ ಕಮ್ಮಿ ಇದ್ದರೆ ಉಪ್ಪು ಖಾರ ಇನ್ನೊಂದು ಸ್ವಲ್ಪ ಹಾಕ್ಕೊಬೋದು. ನೋಡಿ ಇಷ್ಟ ಆಗೈತೆ. ಮತ್ತೆ ಇವಾಗ ಟಮಟೆನ ಹಾಕ್ತಾಯಿದ್ದೀವಿ ಮೇಲೆ. ಟಮಟೆನ ಹಾಕ್ಕೊಂಡು ಮತ್ತೀಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾದಮೇಲೆ ಈಗ ಕುಕ್ಕರ್ ಬಾಯಿ ಮುಚ್ಚುಳ್ಕ ಮುಚ್ಚುತ್ತೀವಿ. ಮುಚ್ಚಿ 2 ವಿಷಲ್ ಕೂಗ್ಸೋದು.
ಈಗ ನೋಡಿ ಕುಕ್ಕರ್ ಬಾಯಿ ತೆಗ್ದೀನಿ, 2 ವಿಷಲ್ ಕೂಗೈತೆ ನೋಡಿ, ಎಷ್ಟು ಚೆನ್ನಾಗಾಗೈತೆ. ಇದನ್ನೀಗ ಎಲ್ಲನೂ ನಾವು ಮಿಕ್ಸ್ ಮಾಡ್ಕೊಂಬರೋಣ. ಈಗ ಮಿಕ್ಸ್ ಆಗಿದ್ಮೇಲೆ ನಾನೀಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ mutton biryani. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ, ತುಂಬಾ ಚೆನ್ನಾಗಾಗುತ್ತೆ. ಈ ರೆಸಿಪಿ ನಿಮಗೇನಾರು ಇಷ್ಟ ಆತಂದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ನಾನು ಮುಂದಿನ ಹೊಸ ವಿಡಿಯೋಂದಿಗೆ ಸಿಗ್ತೀನಿ. ಧನ್ಯವಾದಗಳು.